ಹಲೋ ವಿಶ್ವ, ಎಲ್ಲಿದ್ದಿಲ್ಲ? ನಾಗಲೇ ರೂಮ್ ಕಡೆ ಹೋಗ್ತಾ ಇದ್ದೀನಿ. ಹ್ಞೂ, ಮತ್ತು ಅವರು ನಿಮ್ಮ ಫ್ರೆಂಡ್ಸ್ ನಾಗು ಮತ್ತು ಹೋದ್ರ ಅವರು? ಹೌದಾ? ಹ್ಞೂ, ಬಾ ಬಾ ಬಾ, ಬೇಗ ಬಾ. ನಾವು ಹೋಗ್ತಾ ಇದ್ದೀನಿ ಆಲ್ರೆಡಿ ಈಗ. ಸ್ವಲ್ಪ ಬೇಗ ಬಾ, ಅವರು ಕರ್ಕೊಂಡು ಕಟ್ಟು ಬಾ, ಬೇಗ ಬಾ. ಮತ್ತು ಮಾಡು.
ಸೊ ಏನು ಸಮಾಚಾರ? ಏನಾಯ್ತು ನಿನ್ನ ಲವ್ ಸ್ಟೋರಿ?
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಆ ಹುಡುಗಿ ಇವನಿಗೆ ಬೀಳಲ್ಲ, ಇವನು ಅವಳನ್ನ ನೋಡಕ್ ಬಿಡಲ್ಲ.
ಏನಿಲ್ಲ ಮಗ, ಈ ಕಡೆ.
ಹಿಂಗೆ ಬಂದಿದ್ಲೆ, ನಿನ್ ದುಡ್ಡು ಕೊಟ್ಟಿದ್ನಲ್ಲ ಅವಾಗ್ಲೇ, ಅದಕ್ಕೆ ಕೇಳಕ್ ಬಂದಿದ್ದೆ.
ನನ್ನ ಹತ್ರ ಎಲ್ಲಪ್ಪ, ಕೇಳ್ಕೊಡು. ಮೊದ್ಲ ಟೆನ್ಷನ್ ಆಗಿದೆ ನಾನು ಇವಾಗ.
ಏ, ಈಗ ಬೇಕ್ಲೇ ನನ್ಗೆ. ಅಲ್ಲಿಂದ ನಿನ್ಗೆ ದುಡ್ಡು ಕೇಳಕ್ಕೆ ಬರ್ಬೇಕಾ ನಾನು?
ಕೊಡಕ್ಕಾಗಲ್ಲ, ಏನ್ ಮಾಡ್ಕೋತಿ?
ಏ, ನನಗೆ ತೂಗಿಸ್ತೀಯಾ? ಅಷ್ಟೇ ಇವಾಗ.